ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಸಂಘಗಳಲ್ಲಿ 3 ಲಕ್ಷದವರೆಗೂ ಕೂಡ ಸಾಲ ಸೌಲಭ್ಯ ನಿಮಗೋಸ್ಕರ ಸಿಗ್ತಾ ಇದೆ. ಹೌದು, ಯಾರ್ಯಾರು ಗೃಹಲಕ್ಷ್ಮಿ ಏರಿದ್ರೆ ಸೊ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿಮಗೆ ಸಾಲ ಸೌಲಭ್ಯ ಇನ್ಮೇಲಿಂದ ಜನವರಿ ಹೊಸ ವರ್ಷದಿಂದ ನಿಮಗೆ ಸಿಗ್ತಾ ಇದೆ. ಸೊ ಹಾಗಾದ್ರೆ ಇದಕ್ಕೆ ಎಲಿಜಿಬಿಲಿಟಿ ಏನೇನ್ ಹೊಂದಿರಬೇಕು, ಡಾಕ್ಯುಮೆಂಟ್ಸ್ ಗಳು ಏನೇನ್ ಇರಬೇಕು, ಅಪ್ಲೈ ಹೇಗೆ ಮಾಡೋದು, ಯಾವಾಗಿನಿಂದ ಈ ಸಂಘಗಳು ನಮಗೆ ಪ್ರಾರಂಭವಾಗಿ ಸಿಗುತ್ತೆ, ಈ ಎಲ್ಲ ಕ್ವಶನ್ಸ್ ಗಳು ನಿಮ್ಮ ಮನದಲ್ಲಿ ಉಂಟಾಗಿರ್ಬೋದು. ಜೊತೆಗೆ ಸ್ನೇಹಿತರ, ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿಯನ್ನ ಇದೇ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಬೈಕ್ ಆಗಿರ್ಲಿ, ಕಾರ್ ಆಗಿರ್ಲಿ, ಟ್ರಕ್ ಆಗಿರ್ಲಿ, JCB, ಇದೇ ರೀತಿ ಯಾವುದೇ ವಾಹನಗಳನ್ನ ಹೊಂದಿದ್ರು ಸಹಿತ ಈ ರೂಲ್ಸ್ ಗಳನ್ನ ನೀವು ಫಾಲೋ ಮಾಡಬೇಕು. ಇಲ್ಲಪ್ಪ ಅಂದ್ರೆ ನಿಮಗೆ 10,000 ದಂಡ ಬೀಳೋದು ಫಿಕ್ಸ್ ಅಂತ ಖಚಿತವಾದಂತದ್ದು ಇಲ್ಲಿ. ಸೊ ಪ್ರತಿಯೊಬ್ರು ಕೂಡ ಈಗ ಪ್ರತಿಯೊಂದು ಮನೆಗಳಲ್ಲಿ ಕೂಡ ಬೈಕ್ ಆದ್ರೂ ಇದ್ದೇ ಇರತ್ತೆ, ಕನಿಷ್ಠ ಪಕ್ಷ ಬೈಕ್ ಆದ್ರೂ ಹೊಂದಿರ್ತಾರೆ. ಸೊ ಈ ಬೈಕ್ ಹೊಂದಿದಂತವರು, ಕಾರ್ ಹೊಂದಿದಂತವರು ಪ್ರತಿಯೊಬ್ಬರು ಕೂಡ ಈ ಡೀಟೇಲ್ಸ್ ಅನ್ನ ತಿಳ್ಕೊಳ್ಳಿ. ಸೊ ವಾಹನ ಇಲಾಖೆದಿಂದ ಅಂದ್ರೆ ಸಾರಿಗೆ ಇಲಾಖೆದಿಂದ ಬಂದಿರತಕ್ಕಂತಹ ಅಧಿಕೃತ ಮಾಹಿತಿ ಇದು. ಎಲ್ಲವನ್ನೂ ಕೂಡ ನಿಮಗೆ ಮಾಹಿತಿಯನ್ನ ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಬಹಳ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಗೃಹಲಕ್ಷ್ಮಿ ದುಡ್ಡಂತೂ ಜಮಾ ಆಗ್ತಾ ಇದ್ದು ಇದರಿಂದ ನಿಮಗೆ ಹೆಲ್ಪ್ ಆಗ್ತಾ ಇದೆ. ಇದು ಒಂದು ಕಡೆ ಸಿಕ್ಕರೆ ಇದರಿಂದ ಸರ್ಕಾರಕ್ಕೆ ಲಾಸ್ ಆಗ್ತಾ ಇದೆ. ಹೌದು, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ 2-2 ಸಾವಿರ ಕೊಡ್ತಾ ಕೊಡ್ತಾ, ಶಕ್ತಿ ಯೋಜನೆಯಲ್ಲಿ ಕೂಡ ಫ್ರೀ ಬಸ್ ಅನ್ನ ಕೊಡ್ತಾ ಕೊಡ್ತಾ ಸರ್ಕಾರವು ಕೂಡ ಸಾಕಷ್ಟು ಸಾಲಗಳನ್ನ ಮಾಡ್ಕೊಂಡಿದೆ. ಈ ಕಡೆ ಈ ಒಂದು ಬೆಲೆಗಳ ಏರಿಕೆಯಿಂದಾಗಿ ನಾವು ಕೂಡ ತತ್ತರಿಸಿ ಹೋಗುವಂತಹ ಪರಿಸ್ಥಿತಿ ಕೂಡ ಬರುತ್ತೆ. ಯಾಕಂದ್ರೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಹಾಲಿನ ಬೆಲೆ, ಅದೇ ರೀತಿಯಾಗಿ ವಿಧಾನಸೌಧಗಳಲ್ಲಿ ಪ್ರತಿಯೊಂದು ಕಾಗದ ಪತ್ರಗಳೆಲ್ಲ ಬೆಲೆ ನೋಡ್ತೀರಿ, ಮೆಟ್ರೋಲ್ನಲ್ಲಿ ಟಿಕೆಟ್ ದರವನ್ನ ನೋಡ್ತೀರಿ ಏರಿಕೆ ಆಗಿರ್ತಕ್ಕಂಥದ್ದು, ಬಸ್ನಲ್ಲಿ ಪುರುಷರಿಗೆ ಟಿಕೆಟ್ ದರ ಏರಿಕೆ, ಈ ರೀತಿ ಬೆಲೆ ಏರಿಕೆ ಮಾಡಿ ನಮಗೆ ಕೊಟ್ರೆ ಇದರಿಂದ ಉಪಯೋಗ ಏನು ಅಂತ ಕೂಡ ಕೆಲವೊಂದಿಷ್ಟು ಜನ ಕ್ವಶನ್ ಮಾಡ್ತಾ ಇದ್ರು. ಇದು ಒಂದ್ ಕಡೆ ನಿಜಾನೇ ಅನಿಸ್ಬಿಡುತ್ತೆ. ಯಾಕಂದ್ರೆ ನಮಗೆ ಕೊಡ್ತಕ್ಕಂತಹ ದುಡ್ಡನ್ನ, ನಾವು ಕೊಡ್ತಕ್ಕಂತಹ ದುಡ್ಡನ್ನ ನಮಗೆ ವಾಪಸ್ ಕೊಡೋದೇ ಆಗಿದ್ರೆ ಫ್ರೀ ಆಗಿ ಕೊಡ್ತಾ ಇದಾರೆ ಅಂದ ಬಳಿಕ ಬೆಲೆ ಏರಿಕೆಗಳು ಮಾಡಬಾರ್ದು ಅನ್ನುವಂತಹ ನಮ್ಮ ಮನವಿ ಆಗಿರುತ್ತೆ. ಇನ್ನು ಇದು ಒಂದ್ ಕಡೆ ಆದ್ರೆ ಸ್ನೇಹಿತರ, ಸರ್ಕಾರಕ್ಕೆ ಗೃಹಲಕ್ಷ್ಮಿ ಸಂಘಗಳಿಂದ ಯಾವುದೇ ಲಾಸ್ ಇಲ್ಲ, ಇನ್ನು ನಿಮಗೂ ಕೂಡ ಲಾಸ್ ಇಲ್ಲ. ಯಾಕಂದ್ರೆ ಬೇರೆ ಕಡೆ ಫೈನಾನ್ಸ್ ಗಳಲ್ಲಾಗಿರ್ಲಿ ಅಥವಾ ನೀವು ಪ್ರೈವೇಟ್ ಬ್ಯಾಂಕ್ ಗಳಲ್ಲಾಗಿರ್ಲಿ, ಉದಾಹರಣೆ IDFC, HDFC ಈ ರೀತಿ ಫೈನಾನ್ಸ್ ಗಳು ಇರ್ತವೆ, ಮುತ್ತೂಟ್ ಫೈನಾನ್ಸ್ ಅನ್ನುವಂತಹ ಫೈನಾನ್ಸ್ ಗಳು ಇರ್ತವೆ ಪ್ರೈವೇಟ್ ಆಗಿ. ಸೊ ಹೀಗಾಗಿ ಪ್ರೈವೇಟ್ ಲಿಮಿಟೆಡ್ ಕಂಪನಿಗಳಲ್ಲಿ ನೀವು ದುಡ್ಡನ್ನ ಪಡ್ಕೊಂಡಿರ್ತೀರಿ, ಅತಿ ಹೆಚ್ಚಿನ ಬಡ್ಡಿಯಲ್ಲಿ ನೀವು ಪಡ್ಕೊಂಡ್ ಬಿಟ್ಟಿರ್ತೀರಿ ಸಾಲವನ್ನ. ಒಂದು ದಿನ ಲೇಟ್ ಮಾಡಿದ್ರು ಸಹಿತ ಇನ್ನೂ ಹೆಚ್ಚಿನ ಬಡ್ಡಿ. ಇದರಿಂದಾಗಿ ಸಾಕಷ್ಟು ಜನ ಸಾವನ್ನು ಕೂಡ ಅಪ್ಪಿದ್ದಾರೆ. ಹೀಗಾಗಿ ಫೈನಾನ್ಸ್ ಗಳನ್ನು ಕೂಡ ಅದ್ರ ಮೇಲೆ ಬಹಳಷ್ಟು ಸರ್ಕಾರ ಕ್ರಮವನ್ನ ಕೈಗೊಳ್ತಾ ಇತ್ತು. ಹೀಗಾಗಿ ಈ ಒಂದು ಫೈನಾನ್ಸ್ ಗಳಿಂದ, ಬ್ಯಾಂಕ್ ಗಳಿಂದ ಇದಕ್ಕಿಂತ ಸಾಲ ಪಡೆಯೋದು ಏನಿದೆ ಸಂಘಗಳಲ್ಲಿ ಅತಿ ಕಡಿಮೆ ಬಡ್ಡಿ ದರದಲ್ಲಿ, ಅದರಿಂದ ಸರ್ಕಾರದ ಸಂಘಗಳಂದ್ರೆ ಇನ್ನೂ ಕಡಿಮೆ ಬಡ್ಡಿ ಆಗತ್ತೆ. ಹಾಗಾಗಿ ಗೃಹಲಕ್ಷ್ಮಿ ಸಂಘಗಳನ್ನ ಪ್ರಾರಂಭ ಮಾಡಿದ್ದೆ ಆದ್ರೆ ಕೆಲವೊಂದಿಷ್ಟು 5 ಜಿಲ್ಲೆಗಳಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಅಲ್ಲಿ ಸಕ್ಸಸ್ಫುಲಿ ನಡೀತಾ ಹೋದ್ರೆ ಮತ್ತೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಪ್ರಾರಂಭಿಸ್ತಾರೆ.
ಅಲ್ಲಿ ಕೂಡ ಸಕ್ಸಸ್ಫುಲ್ ಆಗಿ ನಡೀತಾ ಹೋದ್ರೆ ಪ್ರತಿಯೊಂದು ರಾಜ್ಯದ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಅದೇ ರೀತಿಯಾಗಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಕೂಡ ಈ ಗೃಹಲಕ್ಷ್ಮಿ ಸಂಘಗಳನ್ನ ಮೂಲೆ ಮೂಲೆಗಳಲ್ಲಿ ಕೂಡ ಇದನ್ನ ಪ್ರಾರಂಭಿಸಲಿಕ್ಕೆ ಸರ್ಕಾರ ಮುಂದಾಗಿದೆ. ಇದರಿಂದ ಸರ್ಕಾರಕ್ಕೂ ಏನು ಲಾಸ್ ಇಲ್ಲ. ಹೇಗಂದ್ರೆ ಸರ್ಕಾರ ಕೊಟ್ಟಿರ್ತಕ್ಕಂತಹ ದುಡ್ಡನ್ನ ನೀವು ಮರುಪಾವತಿ ಮಾಡ್ತೀರಿ, ಅಂದ್ರೆ ಪ್ರತಿ ವಾರ ಇಂತಿಷ್ಟ ಅಂತ ಹೇಳ್ಬಿಟ್ಟು ವಾಪಸ್ ತುಂಬ್ತಾ ಹೋಗ್ತೀರಿ. ಅದರಲ್ಲಿ ಕನಿಷ್ಠ ಅಗದಿ ಕಡಿಮೆ ಬಡ್ಡಿ ಇರತ್ತೆ. ಈಗ ಬೇರೆ ಸಂಘಗಳಿಗಿಂತನೂ ಈ ಸಂಘದಲ್ಲಿ ಅತಿ ಕಡಿಮೆ ಬಡ್ಡಿ ಇರತ್ತೆ. ಹೀಗಾಗಿ ಇದರಿಂದ ನಿಮಗೆ ಮತ್ತಷ್ಟು ಬೆನಿಫಿಟ್ ಸಿಕ್ಕಂಗಾಗತ್ತೆ. ಇದರ ಜೊತೆಗೇನೆ ಸ್ನೇಹಿತರೆ, ಇದರಿಂದ ಸರ್ಕಾರಕ್ಕೂ ಕೂಡ ವಾಪಸ್ ದುಡ್ಡು ಸಿಕ್ಕಂಗಾಗತ್ತೆ. ಹೀಗಾಗಿ ಅಲ್ಲಿರ್ತಕ್ಕಂತಹ ಅಧಿಕಾರಿ ಕೆಲಸ ಕಾರ್ಯಗಳಿಗೂ ಕೂಡ ಈ ದುಡ್ಡು ವೇತನವನ್ನಾಗಿ ಹೋಗುತ್ತೆ. ಮೇಲಿರ್ತಕ್ಕಂತಹ ಬಡ್ಡಿ, ಇನ್ನು ದುಡ್ಡು ಏನಿದೆ ನಿಮಗೆ ಸಿಕ್ಬಿಟ್ಟು ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುವಂತಹ ಕಾರಣಕ್ಕಾಗಿ ಇದರಿಂದ ನೀವು ಮನೆಗಳನ್ನ ಕಟ್ಟಿಸ್ಲಿಕ್ಕಾದ್ರೂ ಉಪಯೋಗ ಮಾಡಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾದ್ರೂ ಉಪಯೋಗ ಮಾಡಿ, ವಾರಕ್ಕೆ ಇಂತಿಷ್ಟ ಅಂತ ಹೇಳ್ಬಿಟ್ಟು ನೀವು ತುಂಬ್ತಾ ಹೋದ್ರೆ ಸಾಕು, ಏನೂ ತೊಂದರೆ ಇಲ್ಲ, ಆರಾಮಾಗಿ ತುಂಬ್ತಾ ಹೋಗ್ಬೋದು. ಮೊದಲಿಗೆ 1 ಲಕ್ಷ ಕೊಟ್ರೆ ಮತ್ತೆ ನೀವು ಸರಿಯಾಗಿ ತುಂಬಿದ್ರೆ 2 ಲಕ್ಷ ಸಾಲ ಕೊಡ್ತಾರೆ, ಹೀಗೆ 3 ಲಕ್ಷ, ಹೀಗೆ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಒಂದು ಸರಿಯಾಗಿ ದುಡ್ಡನ್ನ ಕಟ್ತಾ ಹೋದ್ರೆ ಏನೂ ತೊಂದರೆ ಇಲ್ಲ, ಸರಿಯಾಗಿ ನಿಮ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಸರ್ಕಾರವೂ ಕೂಡ ದುಡ್ಡನ್ನ ಕೊಡುವಂತಹ ಕೆಲಸ ಮಾಡುತ್ತೆ. ಇದರಿಂದ ಸರ್ಕಾರಕ್ಕೂ ಕೂಡ ಲಾಸ್ ಇಲ್ಲ, ನಿಮ್ಗೂ ಕೂಡ ಇಲ್ಲ. ಇನ್ನು ಇದನ್ನ ಪ್ರಾರಂಭಿಸಲು ಜನವರಿ ತಿಂಗಳು ಹಿಡ್ಕೊಂಡು ಪ್ರಾರಂಭವಾಗಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಯಾಕಂದ್ರೆ ಅತಿ ಶೀಘ್ರದಲ್ಲಿ ಅಂತ ಹೇಳಿದ್ರು. ಹಾಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಮಾಹಿತಿ ಪ್ರಕಾರ ಇದೇ ಜನವರಿ ತಿಂಗಳಲ್ಲಿ ಪ್ರಾರಂಭವಾಗುವಂತಹ ಸಾಧ್ಯತೆ ಎಲ್ಲ ಲಕ್ಷಣಗಳು ಕೂಡ ಇದಾವೆ. ಆದ್ರೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಒಮ್ಮೆಲೆ ದಿಢೀರನೆ ಪ್ರಾರಂಭವಾಗುವುದಿಲ್ಲ, ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿಯಾಗಿ ಹಾಗೆ ಸ್ಟಾರ್ಟ್ ಆಗ್ತಾ ಆಗ್ತಾ ಪ್ರತಿಯೊಂದು ಮೂಲೆಗಳಲ್ಲಿ ಕೂಡ ಮುಟ್ಟುತ್ತೆ. ಅದೇ ರೀತಿಯಾಗಿ ಇದಕ್ಕೆ ಅಪ್ಲೈ ಮಾಡ್ಬೇಕಂದ್ರೆ ಗೃಹಲಕ್ಷ್ಮಿಯರು ಎಲಿಜಿಬಲ್ ಇದ್ದಂತವರು ಅಪ್ಲೈ ಮಾಡಬಹುದು ಆರಾಮಾಗಿ. ನಿಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇರ್ತವೆ, ನೀವು ಅಪ್ಲೈ ಮಾಡಬಹುದು. ಆದ್ರೆ ಇನ್ನೊಂದು ಷರತ್ತು ಏನಪ್ಪಾ ಅಂದ್ರೆ ನೀವು ಸಿವಿಲ್ ಸ್ಕೋರ್ ಅನ್ನ ಕರೆಕ್ಟ್ ಆಗಿ ಇಟ್ಕೊಂಡಿರ್ಬೇಕು. ಹೌದು, ಸಿವಿಲ್ ಸ್ಕೋರ್ ಅನ್ನ ನೀವು ಕರೆಕ್ಟ್ ಆಗಿ ಇಟ್ಕೊಂಡಿದ್ರೆ ಗೃಹಲಕ್ಷ್ಮಿ ಸಂಘಗಳಲ್ಲಿ ಸಾಲ ಸೌಲಭ್ಯಗಳು ಕೂಡ ಸಿಗ್ತಾ ಇದೆ. ಹಾಗಾಗಿ ಆ ಒಂದು ಸಂಘಗಳಲ್ಲಿ ನಿಮ್ಗೆ ಸಿವಿಲ್ ಸ್ಕೋರ್ ಕೂಡ ಚೆಕ್ ಮಾಡಲಾಗ್ತದೆ. ನೀವು ಕರೆಕ್ಟ್ ಆಗಿ ತುಂಬಿದ್ದೆ ಆದ್ರೆ ನಿಮಗೆ ಸಂಘಗಳಲ್ಲಿ ಹೆಚ್ಚಿನ ಸಾಲ ಸಿಗುತ್ತೆ. ಇನ್ನು ಸ್ನೇಹಿತರೆ, ಗೃಹಲಕ್ಷ್ಮಿಯರನ್ನ ಹೊರತುಪಡಿಸಿ ಇನ್ನೂ ಕೆಲವೊಂದಿಷ್ಟು ಮಹಿಳೆಯರಿಗೆ ಅಂದ್ರೆ ಎಲಿಜಿಬಲ್, ಗೃಹಲಕ್ಷ್ಮಿಗೆ ಎಲಿಜಿಬಲ್ ಇಲ್ಲದಂತವರಿಗೂ ಕೂಡ ಸಾಲ ಕೊಡಬಹುದು. ಯಾಕಂದ್ರೆ ಅವರಿಗೆ ಸಾಲ ಕೊಟ್ಟರೆ ಮರುಪಾವತಿ ಅಂತೂ ಮಾಡ್ಲೇಬೇಕು, ಫ್ರೀ ಆಗಿ ಅಂತೂ ಸರ್ಕಾರ ಏನ್ ಕೊಡ್ತಾ ಇಲ್ಲ. ಹಾಗಾಗಿ ಅವ್ರಿಗೂ ಕೂಡ ಸಾಲವನ್ನ ಕೊಡುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾಗಿ ನಾವು ಕಾಯ್ದು ನೋಡಬೇಕು ಇನ್ನೂ ಅಧಿಕೃತವಾಗಿ ಮತ್ತೆ ಏನೇನ್ ಬೆನಿಫಿಟ್ಸ್ ಅನ್ನ, ಅದೇ ರೀತಿಯಾಗಿ ಏನೇನ್ ಹೊಸ ಹೊಸ ರೂಲ್ಸ್ ಗಳನ್ನ ಈ ಒಂದು ಗೃಹಲಕ್ಷ್ಮಿ ಸಂಘಗಳಲ್ಲಿ ಬಿಡ್ತಾರೆ, ಮತ್ತೆ ಹೆಚ್ಚುವರಿ ಡಾಕ್ಯುಮೆಂಟ್ಸ್ ಗಳನ್ನ ಕೂಡ ಕೊಡುವಂತಹ ಸಾಧ್ಯತೆ ಇದೆ. ಅದನ್ನ ಕೊಟ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡ್ಕೊಂಡ್ಬಿಡಿ. ಇನ್ನು ಸ್ನೇಹಿತರೆ, ಬೈಕ್ ಆಗಿರ್ಲಿ, ಕಾರ್ ಆಗಿರ್ಲಿ, JCB ಟ್ರಕ್ಗಳು, ಈ ರೀತಿ ವಾಹನಗಳನ್ನ ನೀವು ಹೊಂದಿದ್ದೆ ಆದ್ರೆ ನಿಮಗೆ ಒಂದು ಮಾಹಿತಿ ಇದೆ ಇಲ್ಲಿ. ಹೌದು ಸ್ನೇಹಿತರೆ, ಸೊ ನೀವು ಏನಾದ್ರೂ ಫುಟ್ಪಾತ್ ಮೇಲೆ ವಾಹನಗಳನ್ನ ಚಲಾಯಿಸ್ತಾ ಇದ್ರೆ, ಬೈಕ್ ಗಳನ್ನ ಚಲಾಯಿಸ್ತಾ ಇದ್ರೆ, ಸೊ ನಿಮಗೆ 10,000ವರೆಗೂ ಕೂಡ ದಂಡ ಫಿಕ್ಸ್ ಅಂತಾನೆ ಹೇಳ್ಬೋದು. ಇದು ಸ್ವತಃ ಸಾರಿಗೆ ಇಲಾಖೆ ಹೇಳ್ತಾ ಇದೆ. ಯಾರ್ಯಾರು ಫುಟ್ಪಾತ್ ಮೇಲೆ ವಾಹನಗಳನ್ನ ಚಲಾಯಿಸ್ತಾ ಇರ್ತೀರಿ, ನಿಮಗೆ 10,000ದವರೆಗೂ ಕೂಡ ದಂಡ ಸಿಗುವಂತದ್ದು. ಇನ್ನು ರಾಂಗ್ ಸೈಡ್ ಡ್ರೈವ್ ಯಾರು ಮಾಡ್ತಾ ಇರ್ತೀರಿ, ಯಾರು ರಾಂಗ್ ಸೈಡ್ ಅನ್ನ ಡ್ರೈವ್ ಮಾಡ್ತಾ ಇರ್ತೀರಿ, ಅದು JCB ಆಗಿರ್ಲಿ, ಟ್ರಕ್ ಆಗಿರ್ಲಿ, ಕಾರ್ ಆಗಿರ್ಲಿ, ಬೈಕ್ ಆಗಿರ್ಲಿ, ಯಾವುದೇ ವಾಹನ ಆಗಿದ್ರು ಸಹಿತ ಅವ್ರಿಗೂ ಕೂಡ ದಂಡ ಫಿಕ್ಸ್. ಹೌದು ಸ್ನೇಹಿತರೆ, ಇದರ ಜೊತೆಗೆ ಜೈಲು ಶಿಕ್ಷೆ ಕೂಡ ಆಗುವಂತಹ ಸಾಧ್ಯತೆ ಇದೆ ಅಂತೆ. ಹಾಗಾಗಿ ಎಚ್ಚರಿಕೆಯಿಂದ ವಾಹನವನ್ನ ಚಲಾಯಿಸಿ. ಇದು ಬರೀ ನಿಮಗೆ ರೂಲ್ಸ್ ಗಳಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಕೂಡ ರೂಲ್ಸ್ ಅನ್ನ ಅಳವಡಿಸ್ಕೊಳ್ಬೇಕಾಗತ್ತೆ. ಇದು ಸರ್ಕಾರ ಹೇಳಿಲ್ಲ ಅಂದ್ರೂ ಸಹಿತ ನೀವು ರೂಲ್ಸ್ ಅನ್ನ ಅಳವಡಿಸ್ಕೊಳ್ಬೇಕು. ಯಾಕಂದ್ರೆ ರಾಂಗ್ ಸೈಡ್ ಹೋಗ್ತಾ ಇದ್ರೆ, ಮುಂದೆ ಬರ್ತಕ್ಕಂತಹ ವಾಹನ ಸ್ಪೀಡ್ ಆಗಿ ಬರ್ತಾ ಇದ್ರೆ ಅದು ಡಿಕ್ಕಿ ಹೊಡೆದ್ರೆ ನಿಮಗೂ ಕೂಡ ತೊಂದರೆ, ಅವರ ಜೀವನಕ್ಕೂ ಕೂಡ ಅಪಾಯ, ನಿಮ್ಮ ಜೀವಕ್ಕೂ ಕೂಡ ಅಪಾಯ. ಹೀಗಾಗಿ ಒಂದ್ ಸ್ವಲ್ಪ ಎಚ್ಚರಿಕೆಯಿಂದ ವಾಹನವನ್ನ ಚಲಾಯಿಸಿ ಅಂತ ನಮ್ಮ ಮನವಿ ಕೂಡ ನಿಮ್ಮಲ್ಲಿ. ಇನ್ನು ಸ್ನೇಹಿತರೆ, ಯಾರ್ಯಾರು ಯೆಲ್ಲೋ ಲೈಟ್ ಅನ್ನ ಹಾಕೊಂಡಿದ್ರಿ, ಹೌದು, ಈಗ ಯೆಲ್ಲೋ ಕಲರ್ ಫುಲ್ ಫೋರ್ಸ್ ಆಗಿರ್ತಕ್ಕಂತಹ ಹೆಡ್ ಲೈಟ್ ಅನ್ನ ಹಾಕೊಂಡಿರ್ತಾರೆ ಗೊತ್ತಲ್ವಾ? ಸೊ ಯಾರ್ಯಾರು ಯೆಲ್ಲೋ ಕಲರ್ ಲೈಟ್ ಅನ್ನ ಯೂಸ್ ಮಾಡ್ಕೊಳ್ತಾ ಇದ್ರಿ ಅಂತವರಿಗೂ ಕೂಡ ಇಲ್ಲಿ ಜೈಲು ಶಿಕ್ಷೆ ಆಗುವಂತದ್ದು, ಇದಕ್ಕೆ ದಂಡ ಕೂಡ ವಿಧಿಸಲಾಗುವುದು ಅಂತ ಸರ್ಕಾರ ತಿಳಿಸಿದೆ. ಯಾಕಂದ್ರೆ ಮುಂದೆ ಬರ್ತಕ್ಕಂತಹ ವಾಹನಗಳಿಗೆ ನಿಮ್ಮ ಪಕ್ಕದಲ್ಲಿರ್ತಕ್ಕಂತಹ ರಸ್ತೆನೇ ಕಾಣಿಸೋದಿಲ್ಲ, ಅಷ್ಟೊಂದು ಫೋರ್ಸ್ ಆಗಿರತ್ತೆ. ಮುಂದಿನ ಬರತಕ್ಕಂತಹ ವಾಹನಗಳ ಚಾಲಕನಿಗೆ ಕಣ್ಣಿಗೆ ಏನೂ ಕೂಡ ಕಾಣಿಸೋದಿಲ್ಲ. ಹೀಗಾಗಿ ಆ ಒಂದು ಯೆಲ್ಲೋ ಲೈಟು ಅದನ್ನ ತೆಗೆಯಿಸಿ ಹೆಡ್ ಲೈಟ್ ಅನ್ನ ವೈಟ್ ಲೈಟೇ ಹಾಕೋಬೇಕಂತ ಸರ್ಕಾರ ತಿಳಿಸಿರ್ತಕ್ಕಂಥದ್ದು. ಯೆಲ್ಲೋ ಲೈಟ್ ಫುಲ್ ಫೋರ್ಸ್ ಆಗಿರತ್ತೆ, ಹಾಗಾಗಿ ಫುಲ್ ಫೋರ್ಸ್ ಆಗಿರ್ತಕ್ಕಂತಹ ಹೆಡ್ ಲೈಟ್ ಗಳನ್ನ ಯೂಸ್ ಮಾಡಬಾರ್ದಂತ ಸರ್ಕಾರ ತಿಳಿಸಿದೆ. ಅಷ್ಟೇ, ಈಗ ಲಿಮಿಟ್ ನಲ್ಲಿ ಯೂಸ್ ಮಾಡಿದ್ರೆ ಏನ್ ತೊಂದರೆ ಇಲ್ಲ. ಫುಲ್ ಫೋರ್ಸ್ ಆಗಿರ್ತಕ್ಕಂತಹ ಲೈಟ್ ಗಳನ್ನ ಹಾಕೊಂಡು ನೀವು ವಾಹನವನ್ನ ಚಲಾಯಿಸ್ತಾ ಇದ್ರೆ ನಿಮ್ಮ ಮೇಲೆ ಕೂಡ ದಂಡ ಕಟ್ಟಿಟ್ಟ ಬುತ್ತಿ ಎನ್ನಲಾಗ್ತಾ ಇದೆ. ಸೊ ಈ ಒಂದು ರೂಲ್ಸ್ ಗಳನ್ನ ಫಾಲೋ ಮಾಡ್ಲೇಬೇಕು. ಇದು ಸರ್ಕಾರ ತಿಳಿಸಿದ್ರೆ ಅಷ್ಟೇ ಅಲ್ಲ, ನೀವೇ ಗಮನದಲ್ಲಿ ಇಟ್ಕೊಂಡು ಚಲಾಯಿಸಬೇಕು ವಾಹನವನ್ನ. ಯಾಕಂದ್ರೆ ಹೆಲ್ಮೆಟ್ ಕೂಡ ಯೂಸ್ ಮಾಡ್ಲೇಬೇಕು, ಅದು ಕೂಡ ಅತಿ ಅವಶ್ಯಕ. ಸೊ ಈಗ ರಾಂಗ್ ಸೈಡ್ ಹೋಗ್ತಾ ಇದ್ರೆ ಮುಂದೆ ಬರ್ತಕ್ಕಂಥವನು ಕೂಡ ಬಂದು ಡಿಕ್ಕಿ ಹೊಡೆದ್ರೆ ಅವಾಗ ಏನ್ ಮಾಡ್ತೀರಾ? ನಿಮ್ಮ ಜೀವನ ಕೂಡ ಕಳ್ಕೊಳ್ಳುವಂತಹ ಪರಿಸ್ಥಿತಿ ಬಂದ್ರೂ ಬರ್ಬೋದು, ಅಥವಾ ನಿಮ್ಮ ಪಾರ್ಟ್ಸ್ಗಳು ಡ್ಯಾಮೇಜ್ ಆದ್ರೂ ಆಗಬಹುದು. ಮುಂದಿನ ಪರಿಸ್ಥಿತಿಯಲ್ಲಿ ಹ್ಯಾಂಡಿಕ್ಯಾಪ್ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ವಾಹನಗಳನ್ನ ಆದಷ್ಟು ನೋಡ್ಕೊಂಡು ಚಲಾಯಿಸಿ, ನಮ್ಮ ಮನವಿ ನಿಮ್ಮಲ್ಲಿ. ಈ ಒಂದು ಮಾಹಿತಿಯನ್ನ ನಿಮಗೆ ಸಾರಿಗೆ ಇಲಾಖೆ ತಿಳಿಸಿದ್ದೀನಿ. ಎಲ್ಲ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.